ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜಗಜ್ಯೋತಿ ಬಸವೇಶ್ವರರವರ ಮೂರ್ತಿಗಳು ನಾಡಿನ ಉದ್ದಕ್ಕೂ ಸ್ಥಾಪಿತವಾಗಬೇಕು ಎಂದು ಬಸವ ಬೆಳವಿಯ ಚರಮೂರ್ತಿ ಚರಂತೇಶ್ವರ ವಿರಕ್ತ ಮಠದ ಶರಣಬಸವ ದೇವರು ಹೇಳಿದರು. ಅವರು ಶರಣ ಸಂಸ್ಕೃತಿ ಉತ್ಸವ ಅಂಗವಾಗಿ ಹುಕ್ಕೇರಿ ತಾಲೂಕಿನ ಬಸವ ಬೆಳವಿ ಗ್ರಾಮದಲ್ಲಿ ಇಳಕಲ್ ಮಹಾಂತ ಮಠದ ಗುರುಮಹಾಂತ ಅಪ್ಪಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಮ್ಮಿಕೊಂಡ ಬಸವ ಜಯಂತಿ ಸಂಭ್ರಮೋತ್ಸವ ಕಾರ್ಯಕ್ರಮದ 9ನೆಯ ದಿನದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ವಿಶ್ವಗುರು ಬಸವಣ್ಣನವರನ್ನು ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನು ಮಠದ ಪರವಾಗಿ ಆತ್ಮೀಯವಾಗಿ ಸತ್ಕರಿಸಿ ಬಸವ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ, ಬಸವಣ್ಣನವರು ಜಾತಿ ಭೇದ ಮರೆತು ಎಲ್ಲರೂ ಸಮಾನರು ಎಂದು ಒಗ್ಗೂಡಿಸುವ ಪ್ರಯತ್ನ ಮಾಡಿ ವಚನಗಳನ್ನು ರಚಿಸಿದರು. ಆದರೆ ಮನುವಾದಿಗಳು ಅದನ್ನು ವಿರೋಧಿಸಿ ವಚನಗಳನ್ನು ನಾಶ ಮಾಡಲು ಹೊರಟಿದ್ದಾರೆ. ಅಂಬೇಡ್ಕರ್ ಸಹ ಸಂವಿಧಾನದಲ್ಲಿ ಎಲ್ಲರಿಗೂ ಹಕ್ಕು ಸಿಗುವಂತೆ ರಚನೆ ಮಾಡಿದ್ದಾರೆ. ಕಾರಣ ಜಾತಿ ಮತ ಭೇದ ಮರೆತು ಸಂವಿಧಾನ ಮತ್ತು ವಚನಗಳನ್ನು ತಿಳಿದು ಕಾಯಕದಿಂದ ಸ್ವಾವಲಂಬಿ ಜೀವನ ನಡೆಸಿ ಪ್ರಶ್ನೆ ಮಾಡುವ ಮನಸ್ಥಿತಿ ತಂದುಕೊಳ್ಳಬೇಕು ಎಂದರು.
ನೀವು ಅರ್ಥ ಮಾಡ್ಕೊಳ್ಳೋದ್ರೆ ಇಲ್ಲಿ ಇನ್ನೂ 3 ವರ್ಷ ಮತ್ತೆ ಹಂಗೆ ಸ್ವಾಮೀಜಿ ಹೇಳೋದ, ಮತ್ತು ಅವ್ರ ಮರಿ ಸ್ವಾಮಿ ಬಂದಾರ ಹೇಳೋರ, ಅವ್ರ ಮರಿ ಸ್ವಾಮಿ ಬಂದಾರ ಹೇಳೋರ, ಕೇಳೋರ, ಮತ್ತು ಮನೆ ಜನ ಮತ್ತು ಹೋಗೋರ. ಯಾಕೆ ಬಸವಣ್ಣ ಮೂರ್ತಿ ದೇಶ ತುಂಬ ಇಡ್ಲಿಕ್ಕೆ ನಮ್ಗೆ ಆಗಲಿಲ್ಲ ಬಸವಣ್ಣವ್ರದ್ದು? ಅಂಬೇಡ್ಕರ್ ಮೂರ್ತಿ ಇಡೀ ದೇಶ ತುಂಬ ಅಲ್ಲಿ ಅವ್ರ ಅತಿ ಬಡವರು, ನಿಮಗೆ ಗೊತ್ತಿಲ್ಲ, ಭಾಳ ಬಡವರು. ಅವ್ರು ಕೂಡ ಅವ್ರ ಮೂರ್ತಿ ತಂದು ಕೂರ್ಸಾರ, ಪಟ್ಟಿ ಹಾಕಿ ಸಾಲ ಮಾಡಿ ಅಲ್ಲಿ ಇಸ್ಕೊಂಡು ಇಲ್ಲಿ ಇಸ್ಕೊಂಡು. ಸೊ ಅವ್ರಿಗೆ ಅಂಬೇಡ್ಕರ್ ಬೆಳೆಸ್ಬೇಕು, ಅವ್ರ ವಿಚಾರ ಇಡೀ ಜಗತ್ತಿಗೆ ಗೊತ್ತಾಗಬೇಕು, ದೇಶಕ್ಕೆ ಗೊತ್ತಾಗಬೇಕು, ಸಂವಿಧಾನ ಕೊಟ್ಟಿದ್ದಾರೆ, ಸಮಾನತೆ ಕೊಟ್ಟಿದ್ದಾರೆ ಅನ್ನೋದು ಒಂದು ಛಲ ಇದೆ.
ಈ ಬಸವಣ್ಣವ್ರನ್ನ 12ನೇ ಶತಮಾನದಲ್ಲಿ ಮುಗಿಸ್ಬೇಕಂತ ಮನುವಾದಿಗಳ ಒಂದು ಪ್ಲಾನ್. ಅದಕ್ಕೆ ನಿಮ್ಗೆ ಎಲ್ಲರೂ ಮೂರ್ತಿ ಕೂಡಿಸ್ಲಿಕ್ಕೆ ಕೊಡೋದಿಲ್ಲ, ಅವ್ರ ವಿಚಾರಗಳಿಗೆ ಕೂಡ ನಿಮಗೂ ಅಲೋ ಮಾಡೋದಿಲ್ಲ. ಹೀಗಾಗಿ ಬಸವಣ್ಣವ್ರು ಉಳಿಸ್ಕೋಬೇಕು. ಬಸವಣ್ಣವ್ರ ವಿಚಾರಗಳು ಪ್ರತಿ ಮನೆಗೆ ತಲುಪಬೇಕಂದ್ರೆ ಅವರ ನಿಜವಾದ ಹೋರಾಟ ತಿಳ್ಕೊಳ್ಳಿಕ್ಕೆ ನೀವೆಲ್ಲ ಪ್ರಯತ್ನ ಮಾಡಬೇಕು.
ವೇದಿಕೆ ಮೇಲೆ ಬಸವರಾಜ ಶರಣರು, ಡಾಕ್ಟರ್ ಗುರುಪಾದ್ ಮರಗುದ್ದಿ, ಮಹಾಂತೇಶ್ ತಾವಸಿ, ಸಂಗಯ್ಯಪ್ಪ ಸರಿಕರ್, ಡಾಕ್ಟರ್ ಜಯಪ್ರಕಾಶ್ ಕರಜಗಿ, ವಿಜಯ್ ರವದಿ, ರಾಮಕೃಷ್ಣ ಪಾನ್ಬುಡೆ ಉಪಸ್ಥಿತರಿದ್ದರು. ನಂತರ 30 ಜನ ಶರಣ ದಂಪತಿಗಳಿಗೆ ಸತ್ಕರಿಸಿ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ, ಅಥಣಿ, ಕಿತ್ತೂರು ಭಾಗದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಉಪಜೀವನ ಮಾಡುವಂತಹದ್ದು ಒಂದು ಜಗತ್ತಿನ ಸಿದ್ಧಾಂತ.
ಹುಕ್ಕೇರಿಗೂ ಹೆಂಗೆ ಪರಿಚಯ ಆದಾರ ಹಾಗೆ ಬಸವಣ್ಣನವರ ಮೂರ್ತಿಗಳು ಕೂಡ ಎಲ್ಲ ಕಡೆ ಹಾಕಬೇಕು. ಕಾರಣ, ಬಸವಣ್ಣನವರ ಅವತ್ತಿನ ಕಾಲದಲ್ಲಿ 770 ಅಮರಗಣಗಳನ್ನು ಕಟ್ಟಿಕೊಂಡು ಜಗತ್ತಿನ ಎಲ್ಲಾ ಕಿಟಿಗೇರಿ ಎಲ್ಲಾ ವರ್ಗದ ಜನರನ್ನ, ಮಾಧವ ಚೆನ್ನಯ್ಯ, ದೋಹರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಕುಂಬಾರ ಗುಂಡಯ್ಯ, ಅಂಬಿಗರ ಚೌಡಯ್ಯ, ತಳವಾರ ಕಾಮಣ್ಣ, ಹೆಂಡದ ಮಾರಯ್ಯ, ಸೂರ್ಯ ಸಂಕವ್ವ, ಕುರುಬ ಗೊಲ್ಲಾಳೇಶ, ಇನ್ನೂ ಜಗತ್ತಿನಲ್ಲಿ ಎಷ್ಟು ಕಾಯಕದವರು ಅದಾರ ಅವರೆಲ್ಲರನ್ನ ಒಂದೇ ಅನುಭವ ಮಂಟಪದ ತೆಕ್ಕೆಯಲ್ಲಿ ತಂದು ಅವರೆಲ್ಲರನ್ನ ವಿಶ್ವಮಾನವರನ್ನಾಗಿ ಮಾಡಿದಂತಹ ಒಂದು ಪ್ರಜಾಪ್ರಭುತ್ವದ ಕಲ್ಪನೆಯನ್ನ ಜಗತ್ತಿಗೆ ತಂದುಕೊಟ್ಟವರು ಬಸವಣ್ಣವರು. ಅದಕ್ಕೆ ಬಸವಣ್ಣನವರ ಮೂರ್ತಿ ಎಲ್ಲ ಕಡೆ ಆಗಬೇಕು ಅನ್ನುವಂತಹ ಆಶಯವನ್ನು ಸಾಹೇಬರು ವ್ಯಕ್ತಪಡಿಸಿದ್ರು. ನಮ್ಗೆ ಇಷ್ಟು ಖುಷಿ ಆಗ್ತದೆ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.